ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಿಕಾ ಬಲವರ್ಧನೆ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ ಹನ್ನೆರಡು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥದ್ದು. ಕಲಿಕಾ ಫಲ ಹನ್ನೆರಡನೇ ಕಲಿಕಾ ಫಲ, ಶೀರ್ಷಿಕೆ ಹನ್ನೆರಡು, ಕಲಿಕಾ ಫಲ ಹನ್ನೆರಡು. ಇಲ್ಲಿ ಬರುವಂಥದ್ದು ಚೌಕಘನ, ಆಯತಘನ, ವೃತ್ತಪಾದ ಸಿಲಿಂಡರ್, ಶಂಕು, ಗೋಳ, ಅರ್ಧ ಗೋಳಗಳಂತಹ ಘನವಸ್ತುಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳನ್ನು ಕಂಡುಹಿಡಿಯುವ ಸೂತ್ರಗಳನ್ನು ಪಡೆಯುವರು ಮತ್ತು ಆ ಸೂತ್ರಗಳನ್ನು ಸುತ್ತಮುತ್ತಲಿನ ವಸ್ತುಗಳ ವಿಸ್ತೀರ್ಣ ಹಾಗೂ ಘನಫಲಗಳನ್ನು ಕಂಡುಹಿಡಿಯಲು ಅನ್ವಯಿಸುವರು. ಇನ್ನು ಕಲಿಕೆ ಕಲಿಕೆಯ ಫಲದ ವಿವರಣೆ ಅಂತ ಕೇಳಿದರೆ ಇಲ್ಲಿ ಕೂಡ ಘನಾಕೃತಿಗಳಾದ ಚೌಕ, ಘನ, ಆಯತ ಘನ, ಸಿಲಿಂಡರ್ ಅಂತ ಎಲ್ಲ ವಸ್ತುಗಳನ್ನು ಕೊಟ್ಟಿದ್ದಾರೆ. ಮತ್ತು ಕಚ್ಚಾ ವಸ್ತುಗಳನ್ನು ಖರೀದಿಸಲು ಲೆಕ್ಕ ಮಾಡುವ ಲೆಕ್ಕಾಚಾರ ಮಾಡುವರು, ವಸ್ತುವಿನ ಅಳತೆಗೆ ಅಗತ್ಯವಾದ ಬೇಕಾದ ಡಬ್ಬಿ, ಪೆಟ್ಟಿಗೆ, ಬಾಟಲ್ಗಳು ಇತ್ಯಾದಿಗಳ ತಯಾರಿಕೆಗೆ ಕೊಂಡುಕೊಳ್ಳುವಿಕೆಗೆ ಸಹಕಾರಿಯಾಗಿದೆ ಅನ್ನುವಂಥದ್ದು ಈ ಒಂದು ಕಲಿಕಾ ಫಲ. ಇನ್ನು ಚಟುವಟಿಕೆ ಹನ್ನೆರಡು ಪಾಯಿಂಟ್ ಒಂದನ್ನ ನೋಡೋಣ. ಈ ಮುಂದೆ ಕೊಟ್ಟಿರುವ ವಸ್ತುಗಳನ್ನ ಚೌಕ ಘನ ಮತ್ತು ಆಯತ ಘನಗಳಾಗಿ ವರ್ಗೀಕರಿಸಿ ಅಂತ ಇಲ್ಲಿ ಈಗಾಗಲೇ ಬರೆದಿದ್ದೇನೆ. ಇದು ಯಾವ ಆಕಾರದಲ್ಲಿದೆ? ಆಯತ ಘನ, ಇದು ಚೌಕ ಘನ ಇದೆ, ಇದು ಚೌಕ ಘನ ಗಿಫ್ಟ್ ಪ್ಯಾಕ್ ಇದೆ, ಇದು ದಾಳ ಇದೆ, ಇದು ಆಯತ ಘನ ಇದೆ, ಉದ್ದ, ಅಗಲ ಮತ್ತು ಎತ್ತರಗಳು ಬೇರೆ ಬೇರೆಯಾಗಿವೆ. ಇದು ಕೂಡ ಆಯತ ಘನ ಇದೆ. ಇಲ್ಲಿ ಬರುವಂತವುಗಳು ಇವೆಲ್ಲ ಏನಿವೆ? ಆಯತ ಘನ, ಇದು ಚೌಕ ಘನ ಅನ್ನುವಂಥದ್ದು. ಅಲ್ಮಾರ, ಬೆಂಕಿ ಪೊಟ್ಟಣ, ಪುಸ್ತಕ, ರೂಬಿಕ್ ಕ್ಯೂಬ್, ಸೀರೆ ಬ್ಯಾಗ್ಸ್, ಟೇಬಲ್, ಗಿಫ್ಟ್ ಪ್ಯಾಕ್, ಮನೆಯ ಕಂಬ, ಎಣ್ಣೆಯ ಟೀನ್, ಜಾಮಿಟ್ರಿ, ಉಂಗುರ ಇಡುವ ಡಬ್ಬ ಇತ್ಯಾದಿಗಳು ಅಂತ ಕೇಳಿದರೆ ಇಲ್ಲಿ ಚೌಕ ಘನ ಬರುವಂತದ್ದು ದಾಳ ಇದೆ, ಗಿಫ್ಟ್ ಇದೆ, ಗಿಫ್ಟ್ ಪ್ಯಾಕ್ ಇದೆ ಅನ್ನುವಂಥದ್ದು. ಅಥವಾ ಇಲ್ಲಿರುವಂತ ಇದು ವಸ್ತು, ಇದು ಚೌಕ ಘನ. ಈ ಕಡೆ ಆಯತ ಘನ ಇರುವಂತ ಅಲ್ಮಾರ, ಬೆಂಕಿ ಪೊಟ್ಟಣ, ಪುಸ್ತಕ, ಜಾಮಿಟ್ರಿ, ಮನೆಯ ಕಂಬ ಇವೆಲ್ಲ ಏನ್ ಬರುತ್ತವೆ? ಆಯತ ಘನಕ್ಕೆ ಸಂಬಂಧಪಟ್ಟಿರುವಂತದ್ದು. ಇಲ್ಲಿ ಪುಸ್ತಕ ಇರಬಹುದು, ಇಲ್ಲಿರುವಂತ ಟೇಬಲ್ಗಳಿರ್ಬೋದು, ಇವೆಲ್ಲ ಮನೆಯ ಕಂಬ ಇರ್ಬೋದು, ಎಣ್ಣೆ ಟೀನ್ ಇರ್ಬೋದು, ಈ ಜಾಮಿಟ್ರಿ ಉಂಗುರ ಅಂತಕ್ಕಂಥ ಇವೆಲ್ಲ ಈ ಕಡೆ ಆಯತ್ ಚೌಕ ಘನ ಬರುವಂತವುಗಳನ್ನು ಈ ಕಡೆ ಬರಿಬೇಕು, ಆಯತ ಘನ ಬರುವಂತವುಗಳನ್ನು ಈ ಕಡೆ ಬರಿಬೇಕು. ನಾ ಇಲ್ಲಿರುವಂತಹ ಕೆಲವುಗಳನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಬರೆದಿದ್ದೇನೆ. ಇನ್ನು ಚೌಕ ಘನ ಮತ್ತು ಆಯತ ಘನಗಳಿಗಿರುವ ಸಾಮ್ಯತೆ ಮತ್ತು ವ್ಯತ್ಯಾಸ ಪಟ್ಟಿಯನ್ನು ಪಟ್ಟಿ ಮಾಡಿರಿ. ಸಾಮ್ಯತೆ, ಮುಖಗಳ ಸಂಖ್ಯೆ, ಚೌಕ ಘನದಲ್ಲಿರುವ ಮುಖಗಳ ಸಂಖ್ಯೆ ಮತ್ತು ಇಲ್ಲಿ ಆರಿವೆ, ಮೂಲೆಗಳ ಸಂಖ್ಯೆ ಆ ಎಂಟಿವೆ, ಅಂಚುಗಳ ಸಂಖ್ಯೆ ಹನ್ನೆರಡು. ಮುಖಗಳ ಸಂಖ್ಯೆ, ಶೃಂಗಗಳ ಸಂಖ್ಯೆ ಮತ್ತು ಅಂಚುಗಳ ಸಂಖ್ಯೆ ಇದು ಚೌಕ ಘನ ಮತ್ತು ಆಯತ ಘನಕ್ಕೆ ಇರುವಂತದ್ದು. ಚೌಕ ಘನದ ಮುಖಗಳ ಸಂಖ್ಯೆನೂ ಆರು, ಆಯತ ಘನದ ಮುಖಗಳ ಸಂಖ್ಯೆನೂ ಆರು, ಮೂಲೆಗಳಂದ್ರೆ ಶೃಂಗಗಳ ಸಂಖ್ಯೆ ಎಂಟು, ಎರಡಕ್ಕೂ ಅಂಚುಗಳ ಸಂಖ್ಯೆ ಹನ್ನೆರಡು. ಇನ್ನು ಮುಖಗಳ ಆಕಾರ ಏನಾಗಿರುತ್ತೆ? ಚೌಕ ಘನದಲ್ಲಿ ಮುಖಗಳ ಆಕಾರ ಮುಖಗಳ ಆಕಾರ ಆರಿರುತ್ತವೆ, ಚೌಕ ಮತ್ತು ಆಯತ ಅಂತ ಇರ್ತವೆ. ಚೌಕ ಘನದಲ್ಲಿ ಅದರ ಮುಖ ಮುಖದ ಆಕಾರ ಚೌಕ ಇರುತ್ತೆ. ಚೌಕ ಆಯತ ಘನದಲ್ಲಿ ಅದರ ಮುಖ ಆಯತಾಕಾರ ಆಗಿರುತ್ತೆ. ಅಂಚುಗಳ ಅಳತೆ ಅಂತ ಕೇಳಿದ್ದಾರೆ. ಅಂಚುಗಳ ಅಳತೆ ಅಂದ್ರೆ ಇಲ್ಲಿ ಚೌಕದಲ್ಲಿ ಒಂದೇ ಅಳತೆಯನ್ನು ಹೊಂದಿರುತ್ತೆ, ಆಯತ ಘನದಲ್ಲಿ ಅಂಚುಗಳು ಏನಾಗಿರುತ್ತೆ? ಬೇರೆ ಬೇರೆ ಆಗಿರುತ್ತೆ. ಚೌಕದ ಅಂಚುಗಳು ಸಮನಾಗಿರುತ್ತವೆ, ಆಯತದ ಅಭಿಮುಖ ಅಂಚುಗಳು ಅಂಚುಗಳು ಏನಾಗಿರ್ತವೆ? ಸಮನಾಗಿರುತ್ತವೆ. ಆಯತದ ಅಭಿಮುಖ ಅಂಚುಗಳು ಮಾತ್ರ ಸಮನಾಗಿರುತ್ತವೆ, ಆದರೆ ಉದ್ದ, ಅಗಲ ಮತ್ತು ಎತ್ತರಗಳು ಬೇರೆ ಬೇರೆನೇ ಆಗಿರುತ್ತವೆ ಅನ್ನುವಂಥದ್ದು ಸಾಮಾನ್ಯವಾಗಿ. ನೆಕ್ಸ್ಟ್ ಮೂರನೇದು, ಆಯತ ಘನವನ್ನು ಚೌಕ ಘನವನ್ನಾಗಿ ಬದಲಾಯಿಸಬಹುದೇ ಹೇಗೆ ಅಂತ ಕೇಳಿದರೆ, ಈ ಕೊಟ್ಟಿರುವಂತಹ ಒಂದು ಆಯತ ಘನವನ್ನ ಇದು ಚೌಕ ಘನವನ್ನಾಗಿ ಬದಲಾಯಿಸಬಹುದೇ ಅಂದ್ರೆ ಇದನ್ನ ಕಟ್ ಮಾಡೋದ್ರ ಮೂಲಕ ಇದನ್ನ ಆ ಚೌಕ ಘನ ಆಗುವಂತೆ ಚೌಕ ಘನ ಆಗುವಂತೆ ಇವುಗಳಲ್ಲಿ ಚೌಕ ಘನ ಆಗುವಂತೆ ನೋಡಿಕೊಂಡು, ಈ ಸಪೋಸ್ ಇದು one centi two centimetre one by one ಇದೆ ಅಂತ ಇದು ಟೂ ಒನ್ ಒನ್ ಅಂದ್ರೆ ಇದು ಉದ್ದ ಎರಡಿದೆ, ಅಗಲ ಒಂದಿದೆ ಮತ್ತು ಎತ್ತರ ಒಂದಿದೆ ಅಂದಾಗ ಉದ್ದದಲ್ಲಿ ಅರ್ಧ ಭಾಗವನ್ನು ಮಾಡಿದಾಗ ಇಲ್ಲಿ ಒನ್ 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 ಆಗಿ ಇದು ಏನಂತವ ಚೌಕ ಘನ ಹೋಗಿ ಚೌ ಆಯತ ಘನ ಹೋಗಿ ಏನಾಗುತ್ತೆ? ಚೌಕ ಘನ ಅನ್ನುವಂಥದ್ದು ಬದಲಾಯಿಸಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಚೌಕ ಘನದಲ್ಲಿರುವ ಮುಖಗಳ ಸಂಖ್ಯೆ ಎಷ್ಟಂದ್ರೆ ಒಟ್ಟು ಆರು ಮುಖಗಳಿರುತ್ತವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಕೆಳಗೊಂದು ಆರು. ಅಭಿಮುಖ ಬಾಹುಗಳು ಸಮಾಂತರ ಮತ್ತು ಸರ್ವಸಮವಾಗಿರುತ್ತವೆ. ಅಭಿಮುಖ ಬಾಹುಗಳು ಸಮಾಂತರ, ಸರ್ವಸಮ ಅಂದ್ರೆ ಎರಡು ರೀತಿ ಸಮನಾಗಿರುತ್ತವೆ. ಎರಡೂ ಮುಖಗಳು ಒಂದಕ್ಕೊಂದು ತೊಂಬತ್ತು ಡಿಗ್ರಿ ಕೋನದಲ್ಲಿ ಸಂಧಿಸುತ್ತವೆ. ಇವೆರಡೂ ಮುಖಗಳು ಇವೆರಡು ಮುಖಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ ಇರುತ್ತೆ. ಇವೆರಡು ಮುಖಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ. ಪ್ರತಿಯೊಂದು ಮುಖಗಳ ನಡುವಿನ ಕೋನ ತೊಂಬತ್ತು. ಚೌಕ ಘನದಲ್ಲಿ ಒಟ್ಟು ಚೌಕಗಳ ಸಂಖ್ಯೆ ಎಷ್ಟಂದ್ರೆ one two three four five six ಚೌಕಗಳಿರುತ್ತವೆ ಅಂತ. ಒಟ್ಟು ಚೌಕಗಳ ಸಂಖ್ಯೆ, ಚೌಕ ಘನದಲ್ಲಿರುವಂತಹ ಮುಖಗಳ ಸಂಖ್ಯೆನೂ ಅಷ್ಟೇ ಇರುತ್ತವೆ, ಆಯತ ಘನದಲ್ಲಿರುವ ಮುಖಗಳ ಸಂಖ್ಯೆನೂ ಅಷ್ಟೇ ಇರುತ್ತವೆ. ಆದ್ರೆ ಚೌಕ ಘನದಲ್ಲಿರುವ ಒಟ್ಟು ಚೌಕಗಳ ಸಂಖ್ಯೆ ಆರು, ಆಯತ ಘನದಲ್ಲಿರುವ ಒಟ್ಟು ಆಯತಗಳು ಆರು. ಚೌಕಗಳ ಸಂಖ್ಯೆ ಆರು, ಅಲ್ಲಿ ಆಯತಗಳು. ಈಗ ಮಾಡಿ ನೋಡಿ ಅಂತಿದೆ. ಚೌಕಾಕಾರದ ಹಾಳೆಗಳನ್ನ ಒಂದರ ಮೇಲೆ ಒಂದು ಜೋಡಿಸಿದರೆ ಚೌಕ ಘನವಾಗಬಹುದೇ? ಇಲ್ಲ. ಚೌಕಾಕಾರದ ಹಾಳೆಗಳನ್ನ ಒಂದರ ಮೇಲೆ ಒಂದು ಜೋಡಿಸಿದರೆ ಚೌಕ, ಹೌದು, ಇದು ಸರಿ. ಈ ಚೌಕ ಘನಗಳನ್ನ ಆಯತದ ಹಾಳೆಗಳನ್ನ ಒಂದರ ಮೇಲೆ ಒಂದು ಇಡ್ತಾ ಹೋಗ್ಬೇಕು. ಚೌಕಾಕಾರದ ಹಾಳೆಗಳನ್ನ ಈ ರೀತಿ ನಾವು ಒಂದರ ಮೇಲೆ ಒಂದು ಇಡ್ತಾ ಬಹಳಷ್ಟು ಒಂದು ಸಾವಿರಾರು ಗಟ್ಟಲೆ ಇಟ್ಟಾಗ ಇದಕ್ಕೆ ಉದ್ದ, ಅಗಲ ಮತ್ತೇನಾಗುತ್ತೆ, ಇಲ್ಲಿ ಒಂದು ಎತ್ತರ ಅನ್ನುವಂಥದ್ದು ಉಂಟಾಗಿ ಅದು ಏನಾಗುತ್ತೆ, ಅದು ಚೌಕ ಘನವಾಗಬಹುದೇ? ಚೌಕ ಘನ ಆಗುತ್ತೆ. ನಂತರ ಹಾಗೆ ಹೆಚ್ಚಿಗೆ ಇಟ್ಕೋತೆ ಹೋದೆ ಅಂದ್ರೆ ಮತ್ತೆ ಎತ್ತರ ಹೆಚ್ಚಾಗಿ ಅದು ಆಯತ ಘನ ಕೂಡ ಆಗುತ್ತೆ. ಚೌಕಾಕಾರದ ಹಾಳೆಗಳನ್ನ ಒಂದರ ಮೇಲೂ ಒಂದು ಜೋಡಿಸಿದರೆ ಚೌಕ ಘನವಾಗಬಹುದೇ ಅಂತ ಕೇಳಿದ್ದಾರೆ. ಇದರ ಉದ್ದ ಮತ್ತು ಅಗಲ ಎಷ್ಟಿದೆಯೋ ಅಷ್ಟು ಎತ್ತರ ಇಡುವವರೆಗೂ ಇಟ್ಟಾಗ ಮಾತ್ರ ಅದು ಚೌಕ ಘನ ಆಗುತ್ತೆ. ಅದಕ್ಕಿಂತ ಕಡಿಮೆ ಇದ್ರೂ ಆಯತ ಘನ ಆಗುತ್ತೆ. ಅದಕ್ಕಿಂತ ಹೆಚ್ಚು ಎತ್ತರವನ್ನ ಜಾಸ್ತಿ ಪೇಪರ್ಗಳನ್ನ ಹಾಳೆಗಳನ್ನ ಒಂದರ ಮೇಲೆ ಒಂದು ಅದರ ಉದ್ದ ಮತ್ತು ಅಗಲಗಳ ಎತ್ತರ ಎಷ್ಟಿರುತ್ತದೋ ಅದಕ್ಕಿಂತ ಹೆಚ್ಚಾಗುವಂತೆ ಇಟ್ಟಾಗ ಅದು ಏನಾಗುತ್ತೆ, ಆಯತ ಘನ ಕೂಡ ಆಗುತ್ತೆ ಅನ್ನುವಂಥದ್ದು. ಈಗ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಚೌಕ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಎ ಸ್ಕ್ವೇರ್ ಅಂದ್ರೆ ನಾಲ್ಕು ಸುತ್ತಲೂ ಇರ್ತಕ್ಕಂಥ ನಾಲ್ಕು ಮುಖಗಳ ವಿಸ್ತೀರ್ಣ ಮಾತ್ರ ಪಾರ್ಶ್ವ ಮೇಲ್ಮೈ ಅಂತ ತಗೋತೀವಿ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಆರು ಮುಖಗಳ ವಿಸ್ತೀರ್ಣ ಆರು ಇಂಟು ಎ ಸ್ಕ್ವೇರ್. ಒಂದೊಂದು ಮುಖದ ವಿಸ್ತೀರ್ಣ ಏನಾಗಿರುತ್ತೆ, ಚೌಕದ ಘನದ ಪ್ರತಿ ಮುಖದ ವಿಸ್ತೀರ್ಣ ಎ ಸ್ಕ್ವೇರ್ ಇರೋದ್ರಿಂದ ಆರು ಮುಖಗಳಿರೋದ್ರಿಂದ ಆರು ಎ ಸ್ಕ್ವೇರ್. ಘನದ ಘನಫಲ ಏನಿದೆ ಇದು ಎ ಕ್ಯೂಬ್ ಅನ್ನುವಂಥದ್ದು. ಅದೇ ರೀತಿ ಆಯತಾಕಾರದ ಗುಣಲಕ್ಷಣಗಳನ್ನ ಬರೀರಿ ಅಂತ ಹೇಳಿದರೆ ಆಯತ ಘನದಲ್ಲಿರುವ ಆಯತಗಳ ಸಂಖ್ಯೆ ಎ ಅಳತೆ ಎರಡು ಆಯತಗಳು ಟು ಎ, ಬಿ ಅಳತೆ ಎರಡು ಆಯತಗಳು ಟು ಬಿ, ಸಿ ಅಳತೆ ಎರಡು ಆಯತಗಳು ಟು ಸಿ, ಒಟ್ಟು ಆರು ಆಯತಗಳಿರ್ತವೆ ಅಂತಕ್ಕಂಥ ಲೆಕ್ಕಾಚಾರವನ್ನು ಮಾಡಿ ಹೇಳಿದ್ದಾರೆ. ಆಯತಕ್ಕೆ ಆರು ಮುಖಗಳಿವೆ. ಅಭಿಮುಖವಾಗಿರುವ ಮುಖಗಳು ಪರಸ್ಪರ ಸಮವಾಗಿವೆ. ಆಯತ ಘನದ ಉದ್ದ ಎಲ್, ಅಗಲ ಬಿ ಮತ್ತು ಎತ್ತರ ಎಚ್ ಅನ್ನುವಂಥದ್ದು ಒಟ್ಟು ಮೂರು ಅಳತೆಗಳನ್ನ ಹೊಂದಿರುತ್ತವೆ. ಆಯತ ಘನದಲ್ಲಿ ಎಷ್ಟು ಎಂಟು ಶೃಂಗಗಳಿರುತ್ತವೆ, ಹನ್ನೆರಡು ಅಂಚುಗಳಿರುತ್ತವೆ. ಎಲ್ಲಾ ಮುಖಗಳು ಒಂದನ್ನೊಂದು ತೊಂಬತ್ತು ಡಿಗ್ರಿಗೆ ಸಮನಾಗಿರುತ್ತವೆ, ಕೋನದಲ್ಲಿ ಸಂಧಿಸುತ್ತವೆ. ಪ್ರತಿಯೊಂದು ಮುಖಗಳು ತೊಂಬತ್ತು ಡಿಗ್ರಿ ಕೋನದಲ್ಲಿ ಸಂಧಿಸುತ್ತವೆ ಅನ್ನುವಂಥದ್ದು. ಇಲ್ಲಿ ಒಂದು ಮತ್ತೊಂದು ಆಯತ ಘನವನ್ನ ಕೊಟ್ಟಿದ್ದಾರೆ. ಇಲ್ಲಿ ಇರುವಂತಹ ಮುಖಗಳು one two three four five six ಅನ್ನುವಂಥದ್ದು. ಇನ್ನು ಆಯತ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ರತಿಯೊಂದು ಆಯತ ಘನಕ್ಕೆ ಉದ್ದ, ಅಗಲ ಮತ್ತು ಎತ್ತರ ಅಂತ ಇರುತ್ತೆ. ಈ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two L B plus two L H ಅನ್ನುವಂಥದ್ದು, ಎರಡು ಕಾಮನ್ ತೆಗೆದಾಗ ಎರಡು bracket B plus H into L ಅನ್ನುವಂತ ಸೂತ್ರ. ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಆರು ಮುಖಗಳ ವಿಸ್ತೀರ್ಣ ಬರಬೇಕು. ಉದ್ದ ಇಂಟು ಅಗಲ, ಉದ್ದ ಇಂಟು ಎತ್ತರ, ಅಗಲ ಇಂಟು ಎತ್ತರ. ಎಷ್ಟೆಷ್ಟಿವೆ? ಎರಡಿವೆ. ಇವು ಎರಡು, ಇವೆರಡು, ಇವೆರಡು ಅಂದ್ರೆ ಎರಡು ಸಾಮಾನ್ಯ ತೆಗೆದಾಗ ಎರಡು bracket L B plus L H plus B H ಅನ್ನುವಂಥದ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಇತ್ತ ಆಯತ ಘನದ ಪಾದದ ವಿಸ್ತೀರ್ಣ ಇಂಟು ಎಚ್. ಆಯತ ಘನದ ಪಾದದ ವಿಸ್ತೀರ್ಣ ಎಲ್ ಇಂಟು ಬಿ ಆಗಿರುತ್ತೆ, ಎಲ್ ಇಂಟು ಬಿ ಆಗಿರುತ್ತೆ ಮತ್ತು ಇಂಟು ಎಚ್ ಅನ್ನ ಗುಣಾಕಾರ ಮಾಡಿದಾಗ ಅದೇನಾಗುತ್ತೆ, L into B into H ಅಂದ್ರೆ ಅದು ಆಯತ ಘನದ ಘನಫಲವನ್ನ ಕಂಡುಹಿಡಿಯುವಂತ ಆಯತ ಘನದ ಘನಫಲದ ಪಾದದ ವಿಸ್ತೀರ್ಣ ಇಂಟು ಎಚ್ ಅನ್ನ ಕಂಡುಹಿಡಿದಾಗ ಆಯತ ಘನದ ಘನಫಲವನ್ನ ಬರುತ್ತೆ. ಇಲ್ಲಿ ಎಲ್ ಇಂಟು ಬಿ ಅಂತಕ್ಕಂಥದ್ದು into H. L into B ಅಂದ್ರೆ ಏನದು? ಬೇಸ್ ಅಂತಕ್ಕಂಥ ಪಾದ, ಪಾದದ ವಿಸ್ತೀರ್ಣ. ಆಯತ ಘನದ ಘನಫಲದ ಪಾದದ ವಿಸ್ತೀರ್ಣ B is equal to L into B. ಇಲ್ಲಿ L into B into H ಅನ್ನುವಂಥ ಸೂತ್ರ, ಅಥವಾ ಇದನ್ನ ಬಿ ಇಂಟು ಎಚ್ ಅಂತನೂ ಕೂಡ ಬರೀಬಹುದು. ಈ ಸೂತ್ರ ಬಿ ಇಂಟು ಅಂದ್ರೆ ಸಾರಿ ಆಯತ ಘನದ ಘನಫಲ ಸೂತ್ರವನ್ನ ಬಿ ಇಂಟು ಎಚ್ ಅಂತನೂ ಕೂಡ ಕರೀಬಹುದು. ಯಾ ಕಾರಣ ಬಿ ಅಂದ್ರೆ ಇಲ್ಲೇ ಬರೆದಿದ್ದಾರೆ L into B, L into B into H ಅನ್ನುವಂಥದ್ದು. ಇದು ಆಯತ ಘನದ ಘನಫಲವನ್ನ ಕಂಡುಹಿಡಿಯುವ ಸೂತ್ರ. ಇನ್ನು ಚಟುವಟಿಕೆ ಟ್ವೆಲ್ ಪಾಯಿಂಟ್ ಟೂ ಅನ್ನ ನೋಡೋಣ. ಒಂದು ಬೆಂಕಿ ಪಟ್ಟಣ ತೆಗೆದುಕೊಳ್ಳಿ, ಅಳತೆ ಪಟ್ಟಿ ಸಹಾಯದಿಂದ ಅದರ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಅಳತೆಯನ್ನ ಮಾಡಿ ಇಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಐದು ಸೆಂಟಿಮೀಟರ್ ಉದ್ದ ಇದೆ, ಅಗಲ ನಾಲ್ಕು ಸೆಂಟಿಮೀಟರ್ ಇದೆ, ಎತ್ತರ ಎಷ್ಟಿದೆ ಇದು ಒನ್ ಸೆಂಟಿಮೀಟರ್. ಮೇಲಿನ ಅಳತೆಗಳನ್ನು ಬಳಸಿ ಪ್ರತಿ ಮುಖದ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಮುಖ ಒಂದು, ನಾ ಇದಕ್ಕೆ ಒಂದು ಅನ್ಕೋಣ ಅಂತ ತಿಳ್ಕೊರಿ. ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ ಅಂದ್ರೆ ಉದ್ದ ಐದು ಇದೆ, ಅಗಲ ನಾಲ್ಕಿದೆ, ಐದು ನಾಲ್ಕು ಇಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್. ಮತ್ತೊಂದು ತೆಳಗಿರ ಇದ್ರ ಕೆಳಗಡೆ ಇರ್ತಕ್ಕಂಥ ಉದ್ದ ತಗೊಂಡಿನಿ ಇಪ್ಪತ್ತು ಸೆಂಟಿಮೀಟರ್. ಬಿ ಇಂಟು ಎಚ್ ಮುಖ ಮೂರನೇದು, ಬಿ ಅಂದ್ರೆ ಅಗಲ ಇಂಟು ಎತ್ತರ, ಅಂದ್ರೆ ಅಗಲ ಇಂಟು ಎತ್ತರ. ಇಲ್ಲಿ ಅಗಲ ಬಿ ಅಂದ್ರೆ ನಾಲ್ಕಿದೆ, ಎತ್ತರ ಒಂದಿದೆ, ನಾಲ್ಕು ಅಂದ್ರೆ ನಾಲ್ಕು. ಈ ರೀತಿ ಎಲ್ಲವುಗಳ ವಿಸ್ತೀರ್ಣವನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. ಬಿ ಇಂಟು ಎಚ್ ಎರಡು ಇರುತ್ತವೆ. ಬಿ ಇಂಟು ಎಚ್ ಈ ಕಡೆ ಒಂದು, ಈ ಕಡೆ ಒಂದು. ಎಚ್ ಇಂಟು ಎಲ್ ಅಂದ್ರೆ ಉದ್ದ ಇಂಟು ಎತ್ತರ ಅಂದ್ರೆ ಈ ಮುಖ ಅಂತ, ಈ ಕಡೆ ಇರ್ತಕ್ಕಂಥ ಉದ್ದ ಇಂಟು ಎಚ್ ಅನ್ನುವಂಥದ್ದು. ಇದು ಇಂಥವು ಎಷ್ಟು ಇರ್ತವೆ, ಈ ಕಡೆ ಒಂದಿರುತ್ತೆ, ಈ ಕಡೆ ಎರಡೆರಡು ಇರ್ತವೆ. ಹಾಗಾಗಿ ಇದನ್ನೇ ಸಪರೇಟ್ ಆಗಿ ಅವುಗಳ ವಿಸ್ತೀರ್ಣವನ್ನ ಕಂಡುಹಿಡಿಯಲಾಗಿದೆ. ಇನ್ನು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಬ್ರಾಕೆಟ್ ಎರಡು into L bracket B plus H ಅಂತ ಸೂತ್ರ ಇದೆ. ಎರಡು ಇಂಟು ಎಲ್ ಅಂದ್ರೆ ಐದಿದೆ, ಬಿ ಅಂದ್ರೆ ನಾಲ್ಕಿದೆ, ಎಚ್ ಅಂದ್ರೆ ಒಂದು, ನಾಲ್ಕು ಒಂದು ಐದು, ಐದು ಐದು ಇಪ್ಪತ್ತೈದು, ಇಪ್ಪತ್ತೈದು ಎರಡು ಐವತ್ತು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎರಡು bracket L into B, B into H, H into L, ಎರಡು ಬ್ರಾಕೆಟ್ ಎಲ್ ಇಂಟು ಬಿ ಅಂದ್ರೆ ಇಲ್ಲಿ ಸೂತ್ರದಲ್ಲಿ ಈಗಾಗಲೇ ಇಪ್ಪತ್ತು ಅಂತ ಕಂಡು ಹಿಡಿದೀನಿ, ಅದನ್ನು ಇಪ್ಪತ್ತು ಆದೇಶಿಸಲಾಗಿದೆ. ಬಿ ಇಂಟು ಎಚ್ ಅಂತಕ್ಕಂಥದ್ದು, ಬಿ ಇಂಟು ಎಚ್ ಅಂದ್ರೆ ಇಲ್ಲಿ ನಾಲ್ಕಿದೆ, ಇಲ್ಲಿ ನಾಲ್ಕನ್ನ ಬರೆಯಲಾಗಿದೆ. ಎಚ್ ಇಂಟು ಎಲ್ ಅಂದ್ರೆ ಐದಿದೆ, ಐದನ್ನ ಬರೆದು ಅವು ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ನಾಲ್ಕು ಪ್ಲಸ್ ಐದು ಇಪ್ಪತ್ತು ನಾಲ್ಕು ಐದು ಕೂಡಿಸಿದಾಗ ಟೋಟಲ್ ಬಂದಿರುತ್ತೆ ಇಪ್ಪತ್ತೊಂಬತ್ತೆರಡು ಐವತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಆಯತ ಘನದ ಘನಫಲ L into B into H ಇದೆ, ಐದ್ ನಾಲ್ಕು ಇಪ್ಪತ್ತು, ಇಪ್ಪತ್ತೊಂದು ಇಪ್ಪತ್ತು ಸೆಂಟಿಮೀಟರ್, ಇದು ಕ್ಯೂಬ್, ಸೆಂಟಿಮೀಟರ್ ಕ್ಯೂಬ್ ಅನ್ನುವಂಥದ್ದು ಆಗುತ್ತೆ. ಇಲ್ಲಿ ಕೂಡ ಪಾದದ ವಿಸ್ತೀರ್ಣ ಇಂಟು ಎಚ್ ಅಂದ್ರೆ ಬಿ ಇಂಟು ಎಚ್ ಅಂದ್ರೆ ಅದು ಘನಫಲವನ್ನ ಬರುವಂತ ಸೂತ್ರ. ಘನಫಲ is equal to L into B into H ಅಥವಾ L into B into H ಅಂತ ಕೂಡ ಬರೀಬಹುದು, ಅಥವಾ ಬಿ ಇಂಟು ಎಚ್ ಅಂದ್ರೆ ಪಾದದ ವಿಸ್ತೀರ್ಣ ಮತ್ತು ಎತ್ತರವನ್ನು ಕೊಟ್ಟಾಗ ಅದರ ಘನಫಲವನ್ನ ನೇರವಾಗಿ ಪಾದದ ವಿಸ್ತೀರ್ಣ ಜೊತೆಗೆ ಅದರ ಎತ್ತರವನ್ನ ಗುಣಿಸಿದಾಗ ನಮಗೆ ಅದರ ಆಯತ ಘನದ ಘನಫಲವನ್ನ ಬರುತ್ತೆ ಅಂತ. ಮೇಲಿನ ಉತ್ತರ ವೀಕ್ಷಿಸಿ ನಿಮ್ಮ ತೀರ್ಮಾನವನ್ನು ಬರೆಯಿರಿ. ಆಯತ ಘನಫಲವು ಆಯತದ ಪಾದದ ವಿಸ್ತೀರ್ಣ ಮತ್ತು ಎತ್ತರಗಳ ಗುಣಲಬ್ಧವಾಗಿರುತ್ತದೆ. ಆಯತ ಘನದ ಘನಫಲವು ಆಯತದ ಪಾದದ ವಿಸ್ತೀರ್ಣ ಮತ್ತು ಅದರ ಎತ್ತರಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ಇನ್ನು ರೂಬಿ ಕ್ಯೂಬ್ ಅನ್ನ ತೆಗೆದುಕೊಳ್ಳಿ ಅಂತ ಹೇಳಿದರೆ ಇಲ್ಲಿರುವಂತಹ ರೂಬಿ ಕ್ಯೂಬ್ ಇದು ಮೂರು ಸೆಂಟಿಮೀಟರ್ ಉದ್ದ, ಮೂರು ಸೆಂಟಿಮೀಟರ್ ಅಗಲ, ಮೂರು ಸೆಂಟಿಮೀಟರ್ ಎತ್ತರ ಈ ರೀತಿಯಾಗಿದೆ. ಹಾಗಾಗಿ ಅಂಚಿನ ಉದ್ದ ಮೂರು ಸೆಂಟಿಮೀಟರ್, ಮುಖಗಳ ವಿಸ್ತೀರ್ಣ ಅಂದ್ರೆ ಒಂದೊಂದು ಮುಖದ ವಿಸ್ತೀರ್ಣ ಉದ್ದ ಇಂಟು ಅಗಲ ತ್ರೀ ಇಂಟು ತ್ರೀ ಅಂದ್ರೆ ನೈನ್ ಸೆಂಟಿಮೀಟರ್ ಸ್ಕ್ವೇರ್. ಪಾರ್ಶ್ವ ಮೇಲ್ಮೈ ಅಂದ್ರೆ four A square, four into A ಅಂದ್ರೆ ಮೂರು, ಮೂರರ ವರ್ಗ ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಅದೇ ರೀತಿ ಆಯತ ಘನದ ಘನಫಲ ಎ ಕ್ಯೂಬ್ ಅಂತಿದೆ ಸೂತ್ರ, three into three into three ಅಂದ್ರೆ ಟ್ವೆಂಟಿ ಸೆವೆನ್ ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತ ಉತ್ತರ. ಇನ್ನು ಚಟುವಟಿಕೆ ಹನ್ನೆರಡು ಪಾಯಿಂಟ್ ನಾಲ್ಕು, ಒಂದು ಕಟ್ಟಡದಲ್ಲಿ ಆಯತ ಘನಾಕೃತಿಯ ಕಂಬ ಇದೆ, ಅದರ ಉದ್ದ ಒಂದು ಪಾಯಿಂಟ್ ಐದು ಅಡಿ ಮತ್ತು ಅಗಲ ಎರಡು ಅಡಿ ಮತ್ತು ಎತ್ತರ ಹತ್ತು ಅಡಿ ಇದೆ. ಉದ್ದ, ಅಗಲ ಮತ್ತು ಎತ್ತರಗಳನ್ನು ಕೊಟ್ಟಿದ್ದಾರೆ. ಅದನ್ನು ಬಣ್ಣ ಹಾಳೆಗಳ ಬಣ್ಣದ ಹಾಳೆಗಳನ್ನು ಹೊಂದಿಸಿ ಅಲಂಕರಿಸಬೇಕಾಗಿದೆ. ಬಣ್ಣದ ಹಾಳೆಯ ಎರಡು ಚದರ ಅಡಿ ಅಳತೆಯದ್ದಾದರೆ ಕಂಬವನ್ನು ಸುತ್ತಲೂ ಎಷ್ಟು ಬಣ್ಣದ ಹಾಳೆಗಳು ಬೇಕು ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಬರೆಯಲಾಗಿದೆ. ಆಯತ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಯಾಕಂದ್ರೆ ನಾವು ಕೇವಲ ಅದು ಸುತ್ತಲೂ ಮಾತ್ರ, ಕಂಬ ಅಂದಾಗ ಸುತ್ತಲೂ ಮಾತ್ರ ನಾವು ಅದಕ್ಕ ನಾವು ಬಣ್ಣವನ್ನ ಅಂದ್ರೆ ಹಾಳೆಗಳನ್ನ ಹೊದಿಸಿ ಅಲಂಕಾರವನ್ನ ಮಾಡಬೇಕಾಗಿದೆ. ಮೇಲ್ಗಡೆ ಮತ್ತು ಕೆಳಗಿನ ಪಾದಕ್ಕೆ ಮಾಡುವ ಅವಶ್ಯಕತೆ ಇಲ್ಲ, ಸುತ್ತಲೂ ಮಾಡಬೇಕಾಗಿದೆ. ಹಾಗಾಗಿ ಆಯತ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು bracket B plus H into L ಅಂತಕ್ಕಂಥ ಬೆಲೆಗಳನ್ನು ತುಂಬಿದಾಗ ಮೂವತ್ತಾರು ಚದರ್ ಅಡಿ ಅನ್ನುವಂತ ಸುವಿಸ್ತೀರ್ಣವನ್ನು ಬಂದಿದೆ.
ಇನ್ನು ಎಷ್ಟು ಹಾಳೆಗಳನ್ನ ಬೇಕಾಗ್ತಾವ ಅಂತ ಕೇಳಿದ್ರೆ, ಹಾಗಾಗಿ ಬಣ್ಣದ ಹಾಳೆ ವಿಸ್ತೀರ್ಣ ಎರಡು ಚದರ ಅಡಿ ಅಂತ ಇದೆ. ಯಾಕಂದ್ರೆ ಬಣ್ಣದ ಹಾಳೆಯು ಎರಡು ಚದರ ಅಡಿ ಅಳತೆಯದಾಗಿದ್ರೆ ಬಣ್ಣದ ಹಾಳೆಯ ವಿಸ್ತೀರ್ಣ ಎರಡು ಚದರ್ ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ಬಣ್ಣದ ಹಾಳೆಯು ಎರಡು ಚದರ ಅಡ ಎರಡು ಚದರ ಅಡಿ ಅಂದ್ರೆ ಇದು ಈಗಾಗಲೇ ವಿಸ್ತೀರ್ಣವನ್ನ ಕೊಟ್ಟಿದ್ದಾರೆ ಅಂತ ಅರ್ಥ. ಚದರ್ ಅಡಿ ಇದು ಬಣ್ಣದ ಹಾಳೆಯ ಉದ್ದ ಅಗಲ ಇದು ಕೊಟ್ಟಿಲ್ಲ, ವಿಸ್ತಿ ಅದರ ವಿಸ್ತೀರ್ಣನೇ ಕೊಟ್ಟಿದ್ದಾರೆ ವಿಸ್ತೀರ್ಣ. ಹಾಗಾದ್ರೆ ಒಟ್ಟು ವಿಸ್ತೀರ್ಣಕ್ಕೆ ಕಂಬಕ್ಕೆ ಬೇಕ ಕಂಬದ ಒಟ್ಟು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಒಂದು ಹಾಳೆಯ ಪೇಪರ್ ಇಂದ ಭಾಗಿಸಿದಾಗ ಒಟ್ಟು ಎಷ್ಟು ಹಾಳೆಗಳು ಬೇಕಂದ್ರೆ ಅದು ಹದಿನೆಂಟು ಹಾಳೆಗಳು ಬೇಕು ಅನ್ನುವಂಥದ್ದು ಇಲ್ಲಿ ಉತ್ತರವನ್ನ ತೋರಿಸುತ್ತೆ. ಚಟುವಟಿಕೆ ಹನ್ನೆರಡು ಪಾಯಿಂಟ್ ಐದು. ನೀವು ಮನೆಯಲ್ಲಿ ಪೈಪುಗಳನ್ನ ನೋಡಿರುವಿರಿ, ಅದೇ ರೀತಿಯ ವಸ್ತುಗಳನ್ನ ಪಟ್ಟಿ ಮಾಡಿ. ಸಿಲಿಂಡರ್ ಗ್ಯಾಸ್ ಇರುತ್ತೆ, ಕಂಬ ಇರುತ್ತೆ, ಟ್ಯೂಬ್ಲೈಟ್ ರೂಲ್ ಇರುತ್ತೆ, ಇಂಥ ಅನೇಕ ವಸ್ತುಗಳನ್ನ ಬರೀರಿ ಅಂತ ಹೇಳಿದ್ದಾರೆ. ಸಿಲಿಂಡರ್ ಆಕೃತಿ ಯಾವ್ದಾದ್ರು ಒಂದು ವಸ್ತುವನ್ನು ತೆಗೆದುಕೊಳ್ಳಿ, ಈ ಮುಂದಿನ ಅಳತೆಗಳನ್ನ ಬರೆಯ ಅಳತೆಗಳನ್ನ ಅಳೆದು ಬರೆಯಿರಿ ಅಂತ. ಅದರ ವ್ಯಾಸ ಎಷ್ಟಿದೆ, ಅದರ ತ್ರಿಜ್ಯ ಅರ್ಧದಷ್ಟು ಇರುತ್ತೆ, ಎತ್ತರ ಎಷ್ಟಿದೆ, ಪರಿಧಿಯನ್ನ ಕಂಡುಹಿಡಿರಿ. ಟೂ ಪೈ ಆರ್ ಸೂತ್ರ ಐತಿ, two into pi by pi by pi ಅಂದ್ರೆ twenty two divide by seven into five ಅನ್ನ ಇದನ್ನ ಭಾಗಾಕಾರ ಮಾಡಿ ಹಾಗಾಗಿ three thirty one point two ಬಂದಿದೆ. ಪಾದದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಇದ್ರ ಬೆಲೆಯನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್ ಇದೆ, two into twenty two divide by seven into R ಅಂದ್ರೆ ತ್ರಿಜ್ಯ ಐದು ಇಂಟು ಎತ್ತರ ಹದಿನಾಲ್ಕು, ಏಳು ಎರಡೇ ಹದಿನಾಲ್ಕು ಹೋದಾಗ ಇಲ್ಲಿ ಬಂದಿರತಕ್ಕಂಥ ನಾಲ್ಕುನೂರ ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ರೆ two pi R into bracket R plus H ಅನ್ನುವಂಥ ಸೂತ್ರ ಹಚ್ಚಬೇಕು. Two into twenty two divide by seven into five, R ಅಂದ್ರೆ ಐದು, ಎಚ್ ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಐದು ಹದಿನಾ ತೊಂಬತ್ತು, ಇವುಗಳನ್ನ ಗುಣಿಸಿದಾಗ ಬಂದಿರತಕ್ಕಂಥ ಉತ್ತರ ಐದುನೂರ ತೊಂಬತ್ತೇಳು ಪಾಯಿಂಟ್ ಒಂದು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಪಾದದ ಪರಿಧಿ ಮತ್ತು ಎತ್ತರ. ಪಾದದ ಪರಿಧಿ, ಪಾದದ ಸುತ್ತಳತೆ, ಪಾದದ ಪರಿಧಿ. ಪಾದದ ಪರಿಧಿ ಅಂದ್ರೆ ಇಲ್ಲಿದೆ thirty one point four two, ಅದರ ಎತ್ತರ thirty one point four two into ಹದಿನಾಲ್ಕನ್ನ ಗುಣಿಸಿದಾಗ ಬಂದಿರುವಂತಹ ಉತ್ತರ ನಾಲ್ಕುನೂರ ಮೂವತ್ತೊಂಬತ್ತು ಪಾಯಿಂಟ್ ಎಂಟು ಎಂಟು ಅಂದ್ರೆ ಅಪ್ರಾಕ್ಸಿಮೇಟ್ಲಿ ನಾಲ್ಕುನೂರ ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅಂತ. ಇಲ್ಲಿ ಉತ್ತರಗಳನ್ನು ಹೋಲಿಸಿ ನೋಡಿ ನಿಮ್ಮ ತೀರ್ಮಾನ ಏನಂದ್ರೆ ಎಫ್ the ಉತ್ತರ ಮತ್ತು ಎಚ್ the ಉತ್ತರಗಳು ಎರಡು ಸಮ ಇವೆ. ಎಫ್ ಅಂದ್ರೆ ಇಲ್ಲಿದೆ, ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ಆ ಒಂದು ಸಿಲಿಂಡರ್ನ ಪಾದದ ಸುತ್ತಳತೆ ಮತ್ತು ಎತ್ತರಗಳ ಗುಣಲಬ್ಧಕ್ಕೆ ಏನಾಗಿರುತ್ತೆ, ಸಮನಾಗಿರುತ್ತದೆ ಅನ್ನುವಂತ ಅರ್ಥವನ್ನು ಸೂಚಿಸುತ್ತೆ. ಇದನ್ನೇ ಬರೆಯಲಾಗಿದೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಪಾದದ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಪಾದದ ವಿಸ್ತೀರ್ಣವನ್ನು ಲೆಕ್ಕಾಚಾರ ಮಾಡಿದಾಗ ಇಷ್ಟು ಬಂದಿದೆ. ಉತ್ತರಗಳು ಒಂದೇ ಆಗಿವೆ ಅಂತ ಕೇಳಿದ್ದಾರೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅದರ ವಿಸ್ತೀರ್ಣ ಎರಡೂ ಬೇರೆ ಬೇರೆ ಆಗಿವೆ. ಹೌದಾದ್ರೆ ನೀವೇನು ತೀರ್ಮಾನಿಸಿರಿ ಅಂತ ಕೇಳಿದ್ರೆ ಸಿಲಿಂಡರ್ ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಇದೆ, ಬಿ ಇಂಟು ಎಚ್ ಅಂದ್ರೆ one thousand ninety nine point nine eight centimetre cube ಅನ್ನುವಂತಹ ಉತ್ತರ. ಇದರ ಬೆಲೆಯನ್ನು ಆದೇಶಿಸಿದಾಗ ಅದೇ ರೀತಿ ಮೇಲ್ಗಡೆ ಉತ್ತರನು ಕೂಡ ಬಿಡಿಸಲಾಗಿದೆ. ಪಾದದ ವಿಸ್ತೀರ್ಣ ಇಂಟು ಎತ್ತರವನ್ನು ಮಾಡಿದಾಗ ನಮಗೆ one thousand ninety nine point nine eight ಬಂದಿದೆ. ಹಾಗಾದ್ರೆ ಸಿಲಿಂಡರ್ ಘನಫಲವು ಎದಕ್ಕೆ ಸಮ ಇದೆ? ಆ ಸಿಲಿಂಡರ್ ಪಾದದ ವಿಸ್ತೀರ್ಣ ಮತ್ತು ಎತ್ತರಕ್ಕೆ ಸಮನಾಗಿದೆ ಅಂತ. ಈಗ ಜೆ ಮತ್ತು ಕೆ ಗಳ ಉತ್ತರಗಳನ್ನು ಹೋಲಿಸಿ ನೋಡಿ ನಿಮ್ಮ ತೀರ್ಮಾನ ಅಂದ್ರೆ ಎರಡೂ ಉತ್ತರಗಳು ಏನಾಗಿವೆ, ಸಮನಾಗಿವೆ. ಜೆ ಮತ್ತು ಕೆ ಮೇಲ್ಗಡೆ ಉತ್ತರ ಇದೆ, ಅದನ್ನು ತಾವು ನೋಡ್ಕೊಳ್ಬಹುದು. ಇನ್ನು ನಾಲ್ಕನೇ ಪ್ರಶ್ನೆ, ಜೆ ಮತ್ ಒಂದು ಕೊಳವೆ ವ್ಯಾಸ ವ್ಯಾಸ ಎರಡು ಪಾಯಿಂಟ್ ಎಂಟು ಇದ್ರೆ ತ್ರಿಜ್ಯ ಒನ್ ಪಾಯಿಂಟ್ ಫೋರ್, ಅದರ ಎತ್ತರ ಫೈವ್ ಪಾಯಿಂಟ್ ಸಿಕ್ಸ್ ಮೀಟರ್ ಅಂದ್ರೆ ಎತ್ತರ ಇಲ್ಲಿ ಬರೆಯಲಾಗಿದೆ. ಕೊಳವೆಯ ಬಣ್ಣ ಅಳೆಯಲು ಅದು ಚದರ ಮೀಟರ್ಗೆ ರೂಪಾಯಿ ನೂರ ಇಪ್ಪತ್ತಾದರೆ ತಗಲುವ ಒಟ್ಟು ಖರ್ಚು ಎಷ್ಟು ಅಂತ ಹೇಳಿದ್ರೆ, ಕೊಳವೆಯು ಸಿಲಿಂಡರ್ ಪಾದದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಕೊಳವೆ ಯಾವ ಆಕಾರ ಇರುತ್ತೆ? ಸಿಲಿಂಡರ್ ಆಕಾರ. ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to two pi R H, two into twenty two divide by seven into R into H ಬೆಲೆಗಳನ್ನು ಆದೇಶಿಸಿದಾಗ sixty six point eight eight centimetre square. ಕೊಳವೆಗೆ ಬಣ್ಣ ಬಳಿಯಲು ಒಂದು ಚದರ ಮೀಟರ್ಗೆ, ಕೊಳವೆಗೆ ನಾವು ಬಣ್ಣವನ್ನು ಹಚ್ಚಬೇಕಾಗಿದೆ, ಒಂದು ಚದರ ಮೀಟರ್ಗೆ ಎಷ್ಟು ರೂಪಾಯಿ ಬೇಕಂತ ನೂರ ಇಪ್ಪತ್ತು. ಆದ್ರೆ ನಮ್ಗೆ ಎಷ್ಟು ಚದರ ಮೀಟರ್ ಇದೆ? ಅರವತ್ತಾರು ಪಾಯಿಂಟ್ ಎಂಟು ಎಂಟು ಚದರ ಮೀಟರ್ಗೆ ಎಷ್ಟು ರೊಕ್ಕ ಬೇಕು ಅಂದ್ರೆ ಅರವತ್ತಾರು ಪಾಯಿಂಟ್ ಎಂಟು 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 ನೂರ ಇಪ್ಪತ್ತು ಭಾಗಿಲೆ ಒಂದು ಅಂದ್ರೆ ಎಂಟು ಸಾವಿರದ ಇಪ್ಪತ್ತೈದು ಪಾಯಿಂಟ್ ಆರು ಸೊನ್ನೆ ರೂಪಾಯಿ ಅನ್ನುವಂತ ಉತ್ತರ. ಇನ್ನು ಚಟುವಟಿಕೆ ಹನ್ನೆರಡು ಪಾಯಿಂಟ್ ಆರು ಇಲ್ಲಿ ಬಳಸುವ ಟೋಪಿ ಅಥವಾ ಐಸ್ ಕ್ರೀಮ್ ತುಂಬುವ ಖಾಲಿ ಕೋನ ತೆಗೆದುಕೊಳ್ಳಿ. ಅದರ ಪಾದದ ವ್ಯಾಸ, ಅದರ ಓರೆ ಎತ್ತರ ಅದೆಲ್ಲ ಲೆಕ್ಕಾಚಾರ ಮಾಡಿ ಅಳತೆಯನ್ನು ಮಾಡಿ ಇಲ್ಲಿ ಬರೀರಿ. ನಾನು ಪಾದದ ವ್ಯಾಸ ಹದಿನಾಲ್ಕು, ತ್ರಿಜ್ಯ ಏಳು, ಎತ್ತರ ಓರೆ ಎತ್ತರ ಹತ್ತು ಅಂತ ತೆಗೆದುಕೊಂಡೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಪೈ ಬೆಲೆ, ಆರ್ ಬೆಲೆ ಮತ್ತು ಎಲ್ ಬೆಲೆಗಳನ್ನು ಆದೇಶಿಸಿದಾಗ ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ಅದೇ ರೀತಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ pi R into bracket R plus ಇದೆ, ಪೈ ಬೆಲೆ ಆರ್ ಬೆಲೆ ಮತ್ತೆ ಆರ್ ಪ್ಲಸ್ ಎಲ್ ಬೆಲೆಯನ್ನು ಆದೇಶಿಸಿ ಇವುಗಳನ್ನು ಏಳು ಏಳು ಐತು ಹತ್ತು ಏಳು ಹದಿನೇಳು ಹದಿನೇಳು ಇಪ್ಪತ್ತೇಳು ಮೂರ್ನೂರ ಎಪ್ಪತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ಇಲ್ಲಿ ಮತ್ತೊಂದು ಆಲೋಚಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಶಂಕುವಿನ ಪಾದದ ತ್ರಿಜ್ಯ ಆರ್ ಮತ್ತು ಓರೆ ಎತ್ತರ ಎಲ್ ಆಗಿರುವಾಗ ಅದರ ನೇರ ಎತ್ತರ ಎಚ್ ಅನ್ನ ಕಂಡುಹಿಡಿಯುವ ಸೂತ್ರ ಏನಿದೆ? H is equal to L square minus R square ಅನ್ನುವಂಥ ಸೂತ್ರದ ಸಹಾಯದಿಂದ ಅದರ ನೇರ ಎತ್ತರವನ್ನ ಕಂಡುಹಿಡಿಯಬಹುದು ಅಂತ. ಇನ್ನು ಚಟುವಟಿಕೆ ಹನ್ನೆರಡು ಪಾಯಿಂಟ್ ಏಳು, ಒಂದೇ ಎತ್ತರ, ವೆರಿ ಇಂಪಾರ್ಟೆಂಟ್. ಇಲ್ಲಿ ಒಂದೇ ಎತ್ತರ, ಒಂದೇ ಸೇಮ್ ಎತ್ತರ, ಇದರ ಎತ್ತರ ಇದ್ರದ್ದು ಏನಿದೆ ಎತ್ತರ, ಇದ್ರದ್ದು ಎತ್ತರ ಸೇಮ್ ಇದೆ. ಮತ್ತು ತ್ರಿಜ್ಯ ಏನಿವೆ, ತ್ರಿಜ್ಯ ಕೂಡ ಇದ್ರದ್ದು ತ್ರಿಜ್ಯ ಏನಿರುತ್ತೋ ಇದ್ರ ತ್ರಿಜ್ಯನೂ ಕೂಡ ಏನಂತ ಹೇಳಿದ್ದಾರೆ, ಆರ್ ಅಂತ ಹೇಳಿದ್ದಾರೆ. ಶಂಕುವನ ಅಂದ್ರೆ ಎತ್ತರ ಮತ್ತು ತ್ರಿಜ್ಯ ಒಂದೇ ಎತ್ತರ ಮತ್ತು ತ್ರಿಜ್ಯವಿರುವ ಸಿಲಿಂಡರ್ ಮತ್ತು ಶಂಕುವನ್ನು ತೆಗೆದುಕೊಳ್ಳಿ. ಶಂಕುವಿನಲ್ಲಿರುವ ಮಣ್ಣನ್ನು ತುಂಬಿ ಸಿಲಿಂಡರ್ಗೆ ಸುರಿಯಿರಿ. ಹೀಗೆ ಎಷ್ಟು ಬಾರಿ ಸುರಿದಾಗ ಸಿಲಿಂಡರ್ ತುಂಬುತ್ತದೆ ಅಂತ. ಈ ಶಂಕು ಒಂದೇ ಪಾದ ಮತ್ತು ಒಂದೇ ಅಂದ್ರೆ ತ್ರಿಜ್ಯ ಮತ್ತು ಎತ್ತರಗಳು ಎರಡರದು ಒಂದೇ ಇದೆ. ಇದರಲ್ಲಿ ತುಂಬಿರುವಂತ ಮಣ್ಣನ್ನ ತೆಗೆದು ಇದ್ರ ಹಾಕ್ತಾ ಹೋಗ್ಬೇಕು. ಎಷ್ಟು ಸಲ ಹಾಕಿದಾಗ ಇದು ಸಿಲಿಂಡರ್ ತುಂಬುತ್ತದ ಅಂತಂದ್ರೆ ಇದರ ಮೂರರಷ್ಟು ಸಿಲಿಂಡರ್ನ ಘನಫಲವು ಶಂಕುವಿನ ಘನಫಲದ ಮೂರರಷ್ಟಿರುತ್ತೆ. ಹಾಗಾಗಿ ಮೂರು ಇಂಟು ಶಂಕುವಿನ ಘನಫಲ ಅಂದ್ರೆ ಅದರಲ್ಲಿರುವಂತಹ ಶಂಕುವಿನಲ್ಲಿರ್ತಕ್ಕಂತ ಒಂದು ಆ ಇರುವಂತ ಒಂದು ಮಣ್ಣನ್ನ ಇದರಲ್ಲಿ ಸುರಿದಾಗ, ಶಂಕುವಿನಲ್ಲಿರುವಂತಹ ಮಣ್ಣನ್ನ ಸಿಲಿಂಡರ್ನಲ್ಲಿ ಸುರಿದಾಗ ಎಷ್ಟು ಬಾರಿ ಸುರಿ ಸುರಿದಾಗ ಅದು ಭರ್ತಿ ಆಗುತ್ತೆ ಅಂದ್ರೆ ಅದು ಮೂರು ಬಾರಿ ತುಂಬಬೇಕು ಅಂತಕ್ಕಂಥ, ಮೂರು ಬಾರಿ ಸಿಲಿಂಡರ್ ತುಂಬುತ್ತದೆ. ಹಾಗಾದ್ರೆ ಸಿಲಿಂಡರ್ ಘನಫಲ is equal to three into ಶಂಕುವಿನ ಘನಫಲ. ಶಂಕುವಿನ ಘನಫಲ ಏನಾಗಿರುತ್ತೆ? ಸಿಲಿಂಡರ್ನ ಒನ್ ಥರ್ಡ್ ಆಗಿರುತ್ತೆ. ಸಿಲಿಂಡರ್ ಮೂರನೇ ಒಂದು ಭಾಗವು ಶಂಕುವಿನ ಘನಫಲಕ್ಕೆ ಸಮನಾಗಿರುತ್ತೆ. ಹಾಗಾಗಿ ಶಂಕುವಿನ ಘನಫಲದ ಸೂತ್ರ one by three into cylinder ಘನಫಲ ಅಂದ್ರೆ ಪೈ ಆರ್ ಸ್ಕ್ವೇರ್ ಎಚ್ ಅನ್ನುವಂತ ಸೂತ್ರ.
ಮತ್ತೆ ಇಲ್ಲಿ ಒಂದು ಶಂಕುವಿನ ಆಕೃತಿಯ ಲೋಟದಲ್ಲಿ ನೂರು ಎಂ ಎಲ್ ಹಣ್ಣಿನ ರಸ ತುಂಬಿದೆ. ಹಾಗಿದ್ರೆ ಅದೇ ತ್ರಿಜ್ಯ ಮತ್ತು ಅದೇ ಎತ್ತರ ಹೊಂದಿರುವ ಸಿಲಿಂಡರ್ ಆಕೃತಿಯ ಲೋಟಕ್ಕೆ ಎಷ್ಟು ಬಾರಿ ಹಾಕಿದರೆ ಸಿಲಿಂಡರ್ ಆಕೃತಿಯ ಲೋಟ ತುಂಬುತ್ತದೆ ಅಂತ ಹೇಳಿದ್ರೆ, ಸಿಲಿಂಡರ್ ಆಕೃತಿಯ ಲೋಟಕ್ಕೆ ಮೂರು ಬಾರಿ ಹಾಕಿದರೆ ಸಿಲಿಂಡರ್ ಆಕೃತಿಯ ಲೋಟ ತುಂಬುತ್ತದೆ. ಹಾಗಾಗಿ ಸಿಲಿಂಡರ್ ಘನಫಲ is equal to three into ಶಂಕುವಿನ ಘನಫಲ. ಇಲ್ಲಿ ಯಾವುದೇ ಬೆಲೆಯನ್ನು ಕೊಟ್ಟಿಲ್ಲ ಅವರು. ಹಾಗಾಗಿ ಒಂದು ಶಂಕುವಿನ ಆಕೃತಿಯ ಲೋಟದಲ್ಲಿ ನೂರು ಮಿಲಿ ಲೀಟರ್ ಹಣ್ಣಿನ ರಸ ತುಂಬಿದೆ. ಹಾಗಿದ್ದರೆ ಅದೇ ತ್ರಿಜ್ಯ ಮತ್ತು ಅದೇ ಎತ್ತರವನ್ನು ಹೊಂದಿರುವ ಸಿಲಿಂಡರ್ ಆಕೃತಿಯ ಲೋಟಕ್ಕೆ ಎಷ್ಟು ಬಾರಿ ಹಾಕಿದ್ರೆ ಸಿಲಿಂಡರ್ ಆಕೃತಿಯ ಲೋಟ ತುಂಬುತ್ತದೆ ಅಂದ್ರೆ ಸಿಲಿಂಡರ್ ಘನಫಲ ಅಂದ್ರೆ ಏನಿಲ್ಲಿ ತ್ರೀ ಇಂಟು ಶಂಕುವಿನ ಘನಫಲ ಅಂದ್ರೆ ಇದು ತ್ರೀ ಇಂಟು ಶಂಕುವಿನ ಘನಫಲ ಎಷ್ಟಿದೆ, ಶಂಕುವಿನ ಆಕೃತಿಯ ಲೋಟದಲ್ಲಿ ಹಂಡ್ರೆಡ್ ಎಂ ಎಲ್ ಇದೆ ಅಂದ್ರೆ ಇದು ತ್ರೀ ಹಂಡ್ರೆಡ್ ಎಂ ಎಲ್ ಅಂತ ಅರ್ಥ. ಅಂದ್ರೆ ನಮಗ ಥೌಸಂಡ್ ಮಿಲಿ ಲೀಟರ್ ಅಂದ್ರೆ ಥೌಸಂಡ್ ಸೆಂಟಿಮೀಟರ್ ಸ್ಕ್ವೇರ್ ಅಂದ್ರೆ ಒಂದ್ ಲೀಟರ್ ಅನ್ನ ಹಿಡಿಯುತ್ತೆ. ಥೌಸಂಡ್ ಸೆಂಟಿಮೀಟರ್ ಸ್ಕ್ವೇರ್ ಅಂದ್ರೆ ಒಂದ್ ಲೀಟರ್ ಹಿಡಿಯುತ್ತೆ. ಹಾಗಾಗಿ ಇದನ್ನ ನಾವು ಘನಫಲ ಅಂತ ತೆಗೆದುಕೊಳ್ಳುವ ಬದಲಾಗಿ ಇದು ತ್ರೀ ಇಂಟು ಶಂಕುವಿನ ಘನಫಲಕ್ಕೆ ಗುಣಿಸಿದಾಗ ನಮಗೆ ಒಟ್ಟು ಉತ್ತರವನ್ನು ಇಲ್ಲಿ ಬರುತ್ತೆ. ಇನ್ನು ಚಟುವಟಿಕೆ, ನಿಮಗೆ ಸುಲಭವಾಗಿ ಸಿಗುವ ಚೆಂಡು ಅಥವಾ ಅದೇ ಆಕಾರದ ಯಾವುದಾದ್ರು ವಸ್ತು ತೆಗೆದುಕೊಳ್ಳಿ. ಅದನ್ನು ಎರಡು ರಟ್ಟುಗಳ ನಡುವೆ ಇಟ್ಟು ಅಥವಾ ಎರಡು ಬೋರ್ಡ್ಗಳ ನಡುವೆ ಇಟ್ಟು ಬೋರ್ಡ್ನ ನಡುವಿನ ಅಂತರ ಅಳೆದು ವ್ಯಾಸದ ಅಳತೆ ಬರೆಯಿರಿ. ಈ ರೀತಿ ಚೆಂಡನ್ನು ತೆಗೆದುಕೊಂಡು ಬೋರ್ಡ್ ಅನ್ನು ಆ ಕಡೆ ಈ ಕಡೆ ಎರಡು ಕಾರ್ಡ್ಬೋರ್ಡ್ಗಳನ್ನ ನೇರವಾಗಿ ಇಟ್ಟು ಅವುಗಳ ವ್ಯಾಸವನ್ನ ಅಳೆಯುವಂತ ಕೆಲಸವನ್ನ ನಾವು ಮಾಡಬಹುದು. ವ್ಯಾಸ ಹದಿನಾಲ್ಕು, ತ್ರಿಜ್ಯ ಏಳು ಸೆಂಟಿಮೀಟರ್ ಇದೆ. ಗೋಳದ ಮೇಲ್ಮೈ ವಿಸ್ತೀರ್ಣ ಫೋರ್ ಪೈ ಆರ್ ಸ್ಕ್ವೇರ್ ಇದೆ. ಗೋಳದ ಘನಫಲ four by three pi r cube ಇದೆ. ಇಲ್ಲೆಲ್ಲ ಬೆಲೆಗಳನ್ನು ಆದೇಶಿಸಿದಾಗ ಇದು ಆರ್ನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ಇದು ಒಂದ್ ಸಾವಿರದ ನಾಲ್ಕುನೂರ ಮೂವತ್ತೇಳು ಪಾಯಿಂಟ್ ಮೂರು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತ ಘನಫಲವನ್ನು ಬಂದಿದೆ. ಲೆಕ್ಕಾಚಾರವನ್ನು ಮಾಡಲಾಗಿದೆ. ಇನ್ನು ಚಟುವಟಿಕೆ ಹನ್ನೆರಡು ಪಾಯಿಂಟ್ ಒಂಬತ್ತು, ಮನೆಯಲ್ಲಿ ಬಳಸುವ ಬೌಲುಗಳು ಮತ್ತು ಐಸ್ ಕ್ರೀಮ್ ಬಟ್ಟಲುಗಳು ಅಥವಾ ಅರ್ಧಕ್ಕೆ ಕತ್ತರಿಸಿದ ಚೆಂಡು ಅರ್ಧ ಗೋಳವನ್ನು ಸೂಚಿಸುತ್ತವೆ. ಇವೆಲ್ಲವುಗಳು ಅರ್ಧ ಗೋಳವನ್ನು ಸೂಚಿಸುವಂತಹ ಚಿತ್ರಗಳಾಗಿವೆ. ಮನೆಯಲ್ಲಿ ಬಳಸುವ ಅರ್ಧ ಗೋಳಾಕೃತಿಯ ವಸ್ತು ತೆಗೆದುಕೊಳ್ಳಿ, ಅದರ ವ್ಯಾಸವನ್ನು ಈ ಮುಂಚಿನ ಚಟುವಟಿಕೆಯಲ್ಲಿ ಸೂಚಿಸಿದಂತೆ ಕಂಡುಹಿಡಿಯಿರಿ. ವ್ಯಾಸ ಹದಿನಾಲ್ಕು, ತ್ರಿಜ್ಯ ಏಳು ಆದ್ರೆ ಅರ್ಧ ಗೋಳಾಕೃತಿಯ ಘನಫಲ ಕಂಡುಹಿಡಿದ two by three pi r cube ಇದೆ. ಟೂ ಬೈ ತ್ರೀ ಇಲ್ಲಿ ಅರ್ಧ ಗೋಳಾಕೃತಿಯ ಘನಫಲ ಕಂಡುಹಿಡಿದು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಟೂ ಬೈ ತ್ರೀ ಇಂಟು ಬೆಲೆಯನ್ನು ಪೂರ್ತಿ ಕಂಡು ಹಿಡಿಯೋಣ. Two by three into pi ಅಂದ್ರೆ twenty two divide by seven into r ಅಂದ್ರೆ ತ್ರಿಜ್ಯ ಎಷ್ಟಿದೆ, ತ್ರಿಜ್ಯ ಏಳನ್ನು ಎಷ್ಟು ಸಲ ಬರೀಬೇಕು, ತ್ರೀ ಟೈಮ್ಸ್ ಬರೀಬೇಕು, ಇಂಟು ತ್ರೀ ಸೆವೆನ್. ಇಲ್ಲಿ ಮ್ಯಾಲಿಂದ ಎಲ್ಲ ಅಂಶಗಳನ್ನ ಗುಣಾಕಾರ ಮಾಡಿ ಅದನ್ನ ಭಾಗಿಸಿದಾಗ ನಮಗೆ ಉತ್ತರವನ್ನ ಸಿಗುತ್ತೆ. ಮೇಲ್ಗಡೆ ಇರುವಂತಹ ಎಲ್ಲ ಬೆಲೆಗಳನ್ನ ನಾವು ನೋಡಿದಾಗ ಏನೇನಿದೆ, ಛೇದ ಅಂತೂ ಯಾವುದು ಹೋಗ್ತಾ ಇಲ್ಲ. ಆ ಛೇದ ಹೋಗುವಂತ ಸಾಧ್ಯತೆ ಇಲ್ಲಿ twenty two divide by seven ಇದೆ. ಹೀಗಾಗಿ ಛೇದ ಹೋಗೋದಿಲ್ಲ. ಇದೊಂದು ಸೆವೆನ್, ಇದೊಂದು ಸೆವೆನ್ ಒಂದು ಹೋಗುತ್ತೆ. ಮೂರರಿಂದ ಯಾವುದಕ್ಕೂ ಭಾಗ ಹೋಗೋದಿಲ್ಲ. ಹೀಗಾಗಿ ಟೂ ಮತ್ತು ಟ್ವೆಂಟಿ ಟೂ ಗುಣಾಕಾರ ಮಾಡಿದ ಫಾರ್ಟಿ ಫೋರ್ ಆಯ್ತು, ಇಂಟು ಸೆವೆನ್ ಒಂದು ಉಳಿತು, ಇಂಟು ಮತ್ತೊಂದು ಸೆವೆನ್ ಅನ್ನ ಉಳಿದಿದೆ. ಎರಡ್ ಸಾವಿರ ಒಂದೂರ ಐವತ್ತಾರು ಆಯ್ತು. ಇದು ಟೋಟಲ್ ಎರಡ್ ಸಾವಿರ ಒಂದೂರ ಐವತ್ತಾರು. ಕೆಳಗಡೆ ಛೇದದಲ್ಲಿ ಎಷ್ಟಿದೆ, ಮೂರಿದೆ. ಇದನ್ನ ಮೂರಿಂದ ನಾವು ಭಾಗಿಸಿದಾಗ ಏಳ್ನೂರ ಹದಿನೆಂಟು ಏಳ್ನೂರ ಹದಿನೆಂಟು ಸೆಂಟ್ ಪಾಯಿಂಟ್ ಏಳ್ನೂರ ಹದಿನೆಂಟು ಪಾಯಿಂಟ್ ಆರು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತಹ ಉತ್ತರ ಇದರ ಘನಫಲ ಅನ್ನುವಂಥದ್ದು. ಅದೇ ರೀತಿ ನಿಮ್ಮ ಬಳಿ ಇರುವ ಚೆಂಡಿನಲ್ಲಿ ತುಂಬಿರುವ ಗಾಳಿಯ ಘನಫಲ ಎಷ್ಟಿದೆ ಅಂತ ಲೆಕ್ಕಾಚಾರ ಮಾಡಿ ಅಂತ ಕೇಳಿದರೆ ಚೆಂಡಿನ ತ್ರಿಜ್ಯ ಏಳು ಸೆಂಟಿಮೀಟರ್ ಆಗಿರ್ಲಿ, ನಮ್ಮಲ್ಲಿ ನಾವು ಚೆಂಡನ್ನು ತೆಗೆದುಕೊಂಡಿದ್ದೆವು. ಚೆಂಡಿನಲ್ಲಿ ತುಂಬಿರುವ ಗಾಳಿ ಅಥವಾ ಘನಫಲ ಎಷ್ಟಾಗಿರುತ್ತೆ? Two by three pi r cube. ಚೆಂಡು ಅಂತಕ್ಕಂಥದ್ದು ಚೆಂಡು ನಿಮ್ಮ ಇರುವ ಚೆಂಡಿನಲ್ಲಿ ತುಂಬಿರುವ ಗಾಳಿಯ ಘನಫಲ ಎಷ್ಟು ಎಂದು ಲೆಕ್ಕಾಚಾರದಿಂದ ಅಂದಾಜನ್ನ ಮಾಡಿ ಅಂದಾಜು ಮಾಡಿ ಅಂತ ಹೇಳಿದ್ರೆ ಚೆಂಡಿನಲ್ಲಿ ತುಂಬಿರುವ ಗಾಳಿಯ ಘನಫಲ ಅಂದ್ರೆ ಇದು ಘನಫಲ ಕಂಡುಹಿಡಿಯುವ ಸೂತ್ರ ಫೋರ್ ಬೈ ತ್ರೀ ಇದೆ. ಈಗ ಫೋರ್ ಅನ್ನ ಮಾಡ್ಕೊಳ್ಳೋಣ, ಇದು ಫೋರ್ ಬೈ ತ್ರೀ ಅನ್ನ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಇಂಟು ಟೂ ಅನ್ನ ಮಾಡ್ಕೊಂಡ್ರೆ ಇದು ಕರೆಕ್ಟ್ ಆಗುತ್ತೆ. ಇಂಟು ಟೂ ಅಂತ ಒಂದು ಎಕ್ಸ್ಟ್ರಾವನ್ನು ಇಟ್ಕೋಬೇಕು ನಾವು ಇಲ್ಲಿ. ಕಾರಣ ಈ ಚೆಂಡು ಅಂತಕ್ಕಂಥದ್ದೇ ನಿಮ್ಮ ಬಳಿ ಇರುವ ಚೆಂಡಿನಲ್ಲಿ ಗಾಳಿಯು ತುಂಬಿರುವ ಗಾಳಿಯ ಘನಫಲ ಅಂದ್ರೆ ಇಂಟು ಟೂ ಅನ್ನ ಮಾಡ್ಕೊಂಡಾಗ ಎರಡು ಎಂಟ್ಲೆ ಹದಿನಾರು, ಎರಡು ಒಂದು ಎರಡು ಒಂದು ಮೂರು, ಎರಡು ಏಳು ಹದಿನಾಲ್ಕು ಅಂದ್ರೆ ಇಷ್ಟು ಸೆಂಟಿಮೀಟರ್ ಕ್ಯೂಬ್ ಅನ್ನ ಬಂದಿರುತ್ತದೆ ಅನ್ನುವಂತ ಉತ್ತರ. ಇಲ್ಲಿ four by three pi r cube ಇರಬೇಕು, ಯಾಕ ಚೆಂಡಿದೆ, ಚೆಂಡಿನಲ್ಲಿರುವ ಗಾಳಿ ಅಂದ್ರೆ ಚೆಂಡಿನ ಘನಫಲ ಕಂಡುಹಿಡಿಯುವ ಸೂತ್ರ four by three pi r cube ಇದೆ. ಹಾಗಾಗಿ ಇಲ್ಲಿ ಒಂದ್ ಎರಡು ಇದೆ, ಇನ್ನೊಂದ್ ಎರಡನ್ನ ಗುಣಿಸಿಕೊಂಡ್ರೆ ಉತ್ತರವನ್ನ ಬರುತ್ತೆ. ಇಲ್ಲಿ ಎತ್ತರ ಎಷ್ಟಿದೆ ಅಂದ್ರೆ seven plus seven plus seven ಅನ್ನುವಂಥದ್ದು ಈಗ ಮುಂದಿನ ಲೆಕ್ಕಕ್ಕೆ ಸಂಬಂಧಪಟ್ಟಿರುವಂತದ್ದು. ಒಂದು ಸಿಲಿಂಡರ್ ಆಕೃತಿಯ ಡಬ್ಬಿಯಲ್ಲಿ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂತೆ ಮೂರು ಟೆನ್ನಿಸ್ ಬಾಲ್ಗಳನ್ನು ಇಡುತ್ತಾರೆ. ಉಳಿದ ಜಾಗದಲ್ಲಿ ಇರಬಹುದಾದ ಗಾಳಿಯ ಘನಫಲ ಅಂತ ಹೇಳಿದರೆ ಸಿಲಿಂಡರ್ ಆಕೃತಿಯ ಡಬ್ಬಿಯಲ್ಲಿ, ಸಿಲಿಂಡರ್ ಆಕೃತಿಯ ಡಬ್ಬ ಅಂದ್ರೆ ಇಲ್ಲಿ ಮೂರು ಗೋಲಿಗಳನ್ನ, ಮೂರು ಟೆನ್ನಿಸ್ ಬಾಲ್ಗಳನ್ನ ಇಟ್ಟಾಗ ಇದ್ರ ವ್ಯಾಸ ಎಷ್ಟಿರುತ್ತೆ? ತ್ರೀ ಪಾಯಿಂಟ್ ಫೈವ್ ಅಂದ್ರೆ ವ್ಯಾಸ ಸೆವೆನ್ ಸೆಂಟಿಮೀಟರ್ ಆಯ್ತು, ಇದ್ರ ವ್ಯಾಸ ಸೆವೆನ್ ಸೆಂಟಿಮೀಟರ್ ಆಯ್ತು, ಇದ್ರ ವ್ಯಾಸ ಅದ್ರ ಒಂದರ ಮೇಲೆ ಒಂದು ಇಟ್ಟಿದೆ ಅಂತ ತಿಳ್ಕೊಂಡಾಗ ಅದರ ಎತ್ತರ ಎಷ್ಟಾಯ್ತು? ಟೂ ಪಾಯಿಂಟ್ ಒನ್. ಅದರ ವ್ಯಾಸ ಮತ್ತು ಇದರ ವ್ಯಾಸಕ್ಕೆ ಇದು ಪೂರ್ತಿ ಟಚ್ ಆಗುವಂತೆ ಇಟ್ಟಿದ್ದಾರೆ ಅಂದ್ರೆ ಅದರ ವ್ಯಾಸನೂ ಕೂಡ ಟೆನ್ನಿಸ್ನ ಬಾಲ್ಗಳು ತ್ರಿಜ್ಯ ತ್ರೀ ಪಾಯಿಂಟ್ ಫೈವ್ ಇದೆ, ವ್ಯಾಸ ಏಳು ಇದೆ. ಅದೇ ರೀತಿ ಇಲ್ಲಿ ಎತ್ತರ ಎಷ್ಟಾಗುತ್ತೆ ಅಂದ್ರೆ seven plus seven plus seven ಅಂದ್ರೆ ಟ್ವೆಂಟಿ ಒನ್. ಈಗ ಸಿಲಿಂಡರ್ ಘನಫಲ ಕಂಡುಹಿಡಿಯಬೇಕು. ಇಲ್ಲಿ ಬಂದಿರತಕ್ಕಂಥ ಉತ್ತರ ಎಂಟುನೂರ ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಟೆನ್ನಿಸ್ ಬಾಲ್ನ ಘನಫಲ ಕಂಡುಹಿಡಿಯಬೇಕು. ಟೆನ್ನಿಸ್ ಬಾಲ್ನ ಘನಫಲ ಐದುನೂರ ಮೂವತ್ತೊಂಬತ್ತು ಬಾಗಿಲೆ ಮೂರ one seventy nine point six six ಬಂದಿದೆ. ಉಳಿದ ಗಾಳಿಯ ಪ್ರಮಾಣ ಅಂದ್ರೆ ಒಟ್ಟು ಸಿಲಿಂಡರ್ ಘನಫಲದಲ್ಲಿ ಆ ಮೂರು ಚೆಂಡುಗಳ ಘನಫಲವನ್ನ ಮೈನಸ್ ಮಾಡಬೇಕು. ಉಳಿದಿರ್ತಕ್ಕಂಥ ಭಾಗ ಈ ಕಡೆ ಉಳಿದಿರ್ತಲ್ಲದು ಆ ಭಾಗದ ವಿಸ್ತೀರ್ಣವನ್ನ ಇಲ್ಲಿ ಕಂಡುಹಿಡಿಬೇಕಾಗಿದೆ. ಒಟ್ಟು ಸಿಲಿಂಡರ್ ಘನಫಲದಲ್ಲಿ ಈ ಮೂರು ಚೆಂಡುಗಳ, ಮೂರು ಟೆನ್ನಿಸ್ ಬಾಲ್ಗಳ ಘನಫಲವನ್ನ ನಾವೇನ್ ಮಾಡಬೇಕು, ಕಳೆದಾಗ ನಮಗೆ ಒಟ್ಟು ಉತ್ತರವನ್ನು ಬರುತ್ತೆ. ಇಲ್ಲಿ ಇಂಟು ತ್ರೀ ಒಂದು ಆಗಬೇಕು. ಎಂಟುನೂರ ಎಂಟು ಪಾಯಿಂಟ್ ಐದು ಮೈನಸ್ ಒಂದ್ ಸಾ ಒಂದೂರ ಎಪ್ಪತ್ತೊಂಬತ್ತು ಅಂದ್ರೆ ಒಂದು ಟೆನ್ನಿಸ್ ಬಾಲಿಂದ ಅಲ್ಲದು, ನಾವ್ ಎಷ್ಟು ಟೆನ್ನಿಸ್ ಬಾಲ್ಗಳಿವೆ? ಮೂರು ಟೆನ್ನಿಸ್ ಬಾಲ್ಗಳಿವೆ ಅಲ್ಲ, ಹಾಗಾಗಿ ಅದು ತ್ರೀ ಇಂಟು ತ್ರೀ ಇಂಟು ಒಂದು ಟೆನ್ನಿಸ್ ಬಾಲಿನ ವಿಸ್ತೀರ್ಣ ಈಗ ಆಲ್ರೆಡಿ ಇಲ್ಲಿ ಮಾಡಿದ್ದೇನೆ. ಇದು ಟೆನ್ನಿಸ್ ಬಾಲಿನ ಘನಫಲ ಇಲ್ಲಿ ಮಾಡಿದ್ದೇನೆ, ಮೇಲ್ಗಡೆ ಬಂದಿದೆಯಲ್ಲ one seventy nine point six six ಅಂತಿದೆ, one seventy nine point six six ಅಂತಕ್ಕಂತಿದೆ. ಇದನ್ನ ಮಾಡದ ಬರೆದಾಗ ಈ ಮೂರು ಚೆಂಡುಗಳ ಮೂರು ಟೆನ್ನಿಸ್ ಬಾಲ್ಗಳ ಘನಫಲ ಎಷ್ಟಾಯ್ತು? ಐದ್ನೂರ ಮೂವತ್ತೆಂಟು ಪಾಯಿಂಟ್ ಎಷ್ಟಾಯ್ತು? ಒಂಬತ್ತು ಎಂಟು ಸೆಂಟಿಮೀಟರ್ ಕ್ಯೂಬ್ ಆಯ್ತು. ಇದು ಉತ್ತರ. ಇದರ ಉತ್ತರ ಎಷ್ಟು ಬಂತು ಅಂದ್ರೆ ಐದ್ನೂರ ಮೂವತ್ತೆಂಟು ಪಾಯಿಂಟ್ ಒಂಬತ್ತು ಎಂಟು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತ ಉತ್ತರ. ಒಂದರದ ಘನಫಲ ಮೇಲ್ಗಡೆ ಕಂಡುಹಿಡಿದೀವಿ, ಅದು ಅಂತ ಮೂರು ಚೆಂಡುಗಳನ್ನ ಮೇಲ್ಗಡೆ ಇಟ್ಟಿದ್ದೀವಿ. ಹಾಗಾಗಿ ಈಗ ಇವುಗಳನ್ನ ಕಳೆದಾಗ ನಮಗೆ ಬರುವಂತಹ ಉತ್ತರ ಎಂಟುನೂರ ಎಂಟು ಪಾಯಿಂಟ್ ಐದರಲ್ಲಿ ನಮಗೆ ಐದ್ನೂರ ಮೂವತ್ತೆಂಟು ಪಾಯಿಂಟ್ ಒಂಬತ್ತು ಎಂಟನ್ನು ಕಳೆದಾಗ ಬರುವಂತಹ ಉತ್ತರ ಎಷ್ಟು? ಎರಡ್ನೂರ ಅರವತ್ತಾರು ಪಾಯಿಂಟ್ ಐದು ಎರಡು ಸೆಂಟಿಮೀಟರ್ ಕ್ಯೂಬ್ ಉತ್ತರವನ್ನ ಬರುತ್ತೆ ಅನ್ನುವಂಥದ್ದು. ಇನ್ನು ನಾನೇನು ಕಲಿತೆ ಅನ್ನುವಂಥದ್ದು ಇದೆ ಇಲ್ಲಿ. ಇಲ್ಲಿ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಬಿಡಿಸಿದ್ದೇನೆ, ತಾವು ಅದನ್ನು ನೋಡಿಕೊಳ್ಳಬಹುದು. ಆಯತ ಘನದ ಸೂತ್ರ, ಸಿಲಿಂಡರ್ ಘನಫಲ ಕಂಡುಹಿಡಿಯುವುದು, ಶಂಕುವಿನ ಘನಫಲ, ಅರ್ಧ ಗೋಳದ ಘನಫಲ ಸೂತ್ರಗಳನ್ನು ಬರೆದಿದ್ದೇನೆ. ಅರ್ಧ ಗೋಳದ ಘನಫಲ two by three pi r cube ಅಂತಿದೆ, ಸಿಲಿಂಡರ್ ಘನಫಲ ಇದೆ. ಇಲ್ಲಿ ಸೂತ್ರಗಳನ್ನು ಅಳವಡಿಸಿ ಲೆಕ್ಕ ಬಿಡಿಸಬಲ್ಲ. ಇಲ್ಲೆಲ್ಲ ಏಳು ಸೆಂಟಿಮೀಟರ್ ತ್ರಿಜ್ಯ, ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್, ಅರ್ಧ ಗೋಳ, ಸಿಲಿಂಡರ್, ಶಂಕು, ಗೋಳದಲ್ಲಿ ತುಂಬ ಹೋದ ನೀರಿನ ಪ್ರಮಾಣ ಎಷ್ಟು ಅಂತ ಕೇಳಿದ್ರೆ ಇಲ್ಲಿ ಶಂಕುವಿಂದ ಇಲ್ಲೇ ಲೆಕ್ಕಾಚಾರ ಮಾಡೀನಿ, ಅರ್ಧ ಗೋಳದ ಇಲ್ಲಿ ಮಾಡೀನಿ, ಸಿಲಿಂಡರ್ ಲೆಕ್ಕವನ್ನ ಇಲ್ಲಿ ಮಾಡಿದೆ. ಹಾಗಾಗಿ ಇದರೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿ ಮೇಲ್ಗಡೆ ಬಿಡಿಸಿದ್ದೇನೆ. ಅದೇ ರೀತಿ ಇಲ್ಲಿ ಸೂಕ್ತ ಸೂತ್ರ ನಿರ್ಧರಿಸಿ ಸಮಸ್ಯೆ ಪರಿಹರಿಸುವೆ. ಇಲ್ಲಿ ಒನ್ ಪಾಯಿಂಟ್ ಟೂ ಸೆಂಟಿಮೀಟರ್ ತ್ರಿಜ್ಯ ಇರುವ ಅಂತ ಹೇಳಿದ್ರೆ ಅದು one point four metre metre ಇದೆ. ಓರೆ ಎತ್ತಿರುವ ಶಂಕುವಿನ ಆಕೃತಿಯ ಡೇರೆ ಕಟ್ಟಲು ಬೇಕಾದ ಕ್ಯಾನ್ವಾಸ್ ಬಟ್ಟೆಯ ಸುತ್ತಲೂ ಎಷ್ಟು ಬೇಕು ಅಂತ ಕೇಳಿದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಬೇಕು. ಪೈ ಆರ್ ಎಲ್ಲ, ಪೈ ಅಂದ್ರೆ twenty two divide by seven, R ಅಂದ್ರೆ ತ್ರಿಜ್ಯ ಒನ್ ಪಾಯಿಂಟ್ ಟು, ಎತ್ತರ ಒನ್ ಪಾಯಿಂಟ್ ಫೋರ್ ಅನ್ನು ಲೆಕ್ಕಾಚಾರ ಮಾಡಿದಾಗ five point two eight metre cube ಅಂತು. ಅದೇ ರೀತಿ ಅದರ ಎತ್ತರ ಎಷ್ಟಿರುತ್ತೆ ಅಂತ ಕೇಳಿದ್ರೆ ಓರೆ ಎತ್ತರ ಬರುತ್ತೆ ನಮಗೆ ಇಲ್ಲಿ. ಇಲ್ಲಿ ಓರೆ ಎತ್ತರವನ್ನು ಕೊಟ್ಟಿದ್ದಾರೆ, ಅದನ್ನ ಎತ್ತರ ಕಂಡುಹಿಡಬೇಕು. H is equal to root L square minus R square ಸೂತ್ರದ ಸಹಾಯದಿಂದ ಕಂಡುಹಿಡಿದಾಗ ಜೀರೋ ಪಾಯಿಂಟ್ ಸೆವೆನ್ ಟೂ ಅನ್ನುವಂತ ಉತ್ತರ. ಘನಾಕೃತಿಗಳನ್ನು ಒಳಗೊಂಡ ವಸ್ತುವಿನ ವಿಸ್ತೀರ್ಣ ಹಾಗೂ ಘನಫಲಗಳನ್ನು ಲೆಕ್ಕಿಸುವೆ. ಇಲ್ಲಿ ಕೂಡ ಒಂದು ಪ್ರಶ್ನೆಗೆ ನಾನು ಸಂಪೂರ್ಣವಾದಂತಹ ಪರಿಹಾರವನ್ನು ಇಲ್ಲಿ ನೀಡಿದ್ದೇನೆ, ತಾವು ಇದನ್ನು ನೋಡಿಕೊಳ್ಳಬಹುದು. ಆದ್ಮೇಲೆ ಈ ರೀತಿಯಾಗಿ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಸಂಪೂರ್ಣ ವಿಡಿಯೋಗಳನ್ನ ಮತ್ತು ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.